ಹಾಕು
ಸುಮ್ನೆ ತಿನ್ನು. ಫ್ರೂಟ್ಸ್ ವೆಜಿಟೇಬಲ್ಸ್ ತಿಂದ್ರೆ ಬೇಗ ಹುಷಾರಾಗ್ತೀಯ. ತಿನ್ನು.
ಬೆತ್ತಳ.
ವಿಕ್ರಮ್, ಬಾ ಕೂತ್ಕೋ.
ಟ್ಯಾಬ್ಲೆಟ್ ತಗೊಂಡ?
ಅಕ್ಕ, ನಿಂಗೇನ್ ತಲೆ ಕೆಟ್ಟಿದ್ಯಾ? ಬಾ ಅಂತ ಕರಿತಿದ್ಯಲ್ಲ, ತೊಲಗು ಅಂತ ಹೇಳ್ಬೇಕು ನೀನು.
ಯಾಕೆ, ನಾನೇನ್ ಮಾಡ್ದೆ?
ಅಕ್ಕ, ಅವನಿಗೆ ನನ್ನ ಜೊತೆ ಮಾತಾಡ್ಸ್ಬೇಡ ಅಂತ ಹೇಳಿ.
ಅದೇ ಯಾಕೆ ಮಾತಾಡ್ಬಾರ್ದು? ನನ್ನ ನೋಡ್ಕೊಳ್ಳೋಕೆ ಹೇಳಿದಾರೆ ಅಂತ ಹೇಳಿ ಅಕ್ಕ.
ಅಕ್ಕ, ನಂಗೊಂದ್ ಮುಖ ನೋಡಕ್ಕೂ ಇಷ್ಟ ಇಲ್ಲ, ಸುಮ್ಮನೆ ಹೋಗೋಕೆ ಹೇಳು.
ಸರಿ, ಮುಖ ಮುಚ್ಕೊಂಡ್ ಬಂದ್ರೆ ಓಕೆನಂತ ಕೇಳಿ ಅಕ್ಕ.
ಒಬ್ಬ ಮನುಷ್ಯನಿಗೆ ನಾಚಿಕೆ ಮಾನ ಮರ್ಯಾದೆ ಇರುತ್ತೆ. ಅದೇನಾದ್ರು ಇದ್ರೆ, ಸ್ವಾಭಿಮಾನ ಇದ್ರೆ ಹೋಗಕ್ ಹೇಳಕ್ಕ.
ಫ್ರೆಂಡ್ಶಿಪ್ ಮಧ್ಯೆ ಸ್ವಾಭಿಮಾನಕ್ಕಿಂತ ಪ್ರೀತಿ ಕಾಳಜಿ ಇರ್ಬೇಕು ಅಂತ ಹೇಳಿ ಅಕ್ಕ.
ಅವನ್ ಕಾಳಜಿ ನಂಗೆ ಬೇಕಾಗಿಲ್ಲ ಹೇಳಕ್ಕ.
ಓ, ಇವಳು ಮಾತ್ರ ಕಾಳಜಿ ತೋರಿಸ್ಬೋದು, ನಾನು ಕಾಳಜಿ ತೋರಿಸ್ಬಾರ್ದು ಅಂತ ಕೇಳಿ ಅಕ್ಕ.
ನನಗೆ ಇನ್ಮೇಲೆ ಯಾವ ಕಾಳಜಿನೂ ಇಲ್ಲ ಹೇಳಕ್ಕ.
ಹಾಗಿದ್ಮೇಲೆ ಹಾಸ್ಪಿಟಲ್ ಅನ್ನ ಅಡ್ಮಿಟ್ ಆಗಿದ್ದಾಗ ಮನೆ ಹೋಗದೆ ನನ್ನ ಸೇವೆ ಯಾಕೆ ಮಾಡ್ತಿದ್ದೆ ಅಂತ ಕೇಳಿ ಅಕ್ಕ.
ಅದು ಬೇರೆ ಅಂತ ಹೇಳಕ್ಕ.
ಅದು ಹೇಗ್ ಬೇರೆ ಆಗುತ್ತೆ ಅಂತ ಕೇಳಿ ಅಕ್ಕ.
ಅಕ್ಕ, ಮೊದ್ಲೇ ನನಗೆ ಸಿಟ್ಟು ಬಂದಿದೆ, ಇನ್ನು ಸಿಟ್ಟು ಬರ್ಸ್ಬೇಡ ಅಂತ ಹೇಳಕ್ಕ.
ಇವಳಿಗೆ ಮಾತ್ರ ಸಿಗ್ಬಾರದು, ನಮಗ್ ಬರಲ್ವ ಅಂತ ಕೇಳಿ ಅಕ್ಕ.
ಅಯ್ಯೋ, ಇಬ್ರು ಸ್ವಲ್ಪ ಸುಮ್ನೆ ಇರ್ತೀರಾ? ಎಂತ ನಿಮ್ದು? ಆ ಕಡೆ ದೇವತೆಗಳು, ಈ ಕಡೆ ರಾಕ್ಷಸರು, ಇಬ್ರು ಸೇರಿ ಸಮುದ್ರ ಕಡದ ಹಾಗೆ ನನ್ನನ್ನು ಕಡಿತಾ ಇದ್ದೀರಿ.
ಅಕ್ಕ, ಅಲ್ಲ ಕಣೆ.
ನಿಮ್ಮ ನಿಮ್ಮ ಜಗಳಕ್ಕೆ ನೀವೇ ಜವಾಬ್ದಾರಿ. ಒಂದ ಇಬ್ರು ಕೂತ್ಕೊಂಡು ಮಾತಾಡಿ ಸಮಸ್ಯೆನ ಪರಿಹರಿಸ್ಕೊಳ್ಳಿ. ಇಲ್ಲ ಅಂದ್ರೆ ನಿನ್ನ ಕೈಗೆ ಸೌಟ್ ಕೊಡ್ತೇನೆ, ನಿನ್ನ ಕೈಗೆ ಲಟ್ಟಣಿಗೆ ಕೊಡ್ತೇನೆ. ಇಬ್ರು ಜಗಳ ಮಾಡ್ಕೊಳ್ಳಿ.
ಇದರಲ್ಲಿ ಫ್ರೂಟ್ಸ್ ತಂದಿದ್ದೀನಿ, ಅವಳಿಗೆ ಮತ್ತೆ ನಿಮ್ಗೆ ಸೇರ್ಸ್ ತರ ತಿನ್ನು.
ಬೇಡ.
ಒಳ್ಳೆ ಮಾತಲ್ಲಿ ಕೇಳ್ತಾ ಇದ್ದೀನಿ, ತಗೋತೀನಿ. ಬೇತಳ.
ಆ ಓ.
ಮುಳುಬೇತಳ, ಡಾಕ್ಟರ್ ನಮಗೆ ಹೇಳಿದ್ದಾರೆ ನಿನ್ನ 3 ದಿನ ಚೆನ್ನಾಗಿ ನೋಡ್ಕೋಬೇಕು ಅಂತ. ನಿನ್ನ ಚೆನ್ನಾಗಿ ನೋಡ್ಕೋಬೇಕಾಗಿರೋ ಜವಾಬ್ದಾರಿ ನಂದು. ಇದಕ್ಕೆ ಯಾರು ಅಡ್ಡಿ ಮಾಡೋಂಗಿಲ್ಲ, ಇನ್ಕ್ಲೂಡಿಂಗ್ you.
ಗುಂಪು ನಾನು ಬಳದ್ರ.